ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯಾದರೆ ಮನುಷ್ಯನ ದೇಹಕ್ಕೆ, ಜೀವಕ್ಕೆ, ಆತ್ಮಕ್ಕೆ ಯಾವ ರೀತಿಯಾದಂತಹ ಔಷಧಿಗಳು ದೊರೆಯುತ್ತವೆ, ಈ ಔಷಧಿಗಳಿಂದ ದೇಹರಕ್ಷಣೆ, ಜೀವರಕ್ಷಣೆ, ಆತ್ಮರಕ್ಷಣೆ ಮಾಡಿಕೊಳ್ತಕ್ಕಂಥದ್ದು ಹೇಗೆ ಸಾಧ್ಯವಾಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಕುಂಡಲಿನಿ ಶಕ್ತಿ ಜಾಗೃತಿ ಅಂದಂತಹ ಪಕ್ಷದಲ್ಲಿ ಅದು ಸಂಪೂರ್ಣವಾಗಿದ್ದಾಗ ಮಾತ್ರ ಈ ಅಂಶಗಳು ಕಂಡುಬರುತ್ತೆ ಎಂಬುದಿಲ್ಲ. ಬದಲಿಗೆ 1ರಿಂದ 100% ಕುಂಡಲಿನಿ ಶಕ್ತಿ ಜಾಗೃತಿಯ ಬಗ್ಗೆ ನಾವು ತಗೊಂಡ್ರು, ಲೆಕ್ಕಾಚಾರಕ್ಕೆ ಅಳತೆಗೆ ತಗೊಂಡ್ರು, ಅದರಲ್ಲಿ 25% ಕುಂಡಲಿನಿ ಶಕ್ತಿ ಜಾಗೃತಿಗೊಳಿಸಿಕೊಂಡಂಥ ಮನುಷ್ಯ ಈ ಮನುಷ್ಯ ಜೀವನದಲ್ಲಿ ಒಂದು ರೀತಿಯಾಗಿ ಯಶಸ್ಸನ್ನು ಪಡೆದಂತೆ. ಯಾವೊಬ್ಬ ಮನುಷ್ಯನಿಗೆ ಆ, ಆ, ಇ, ಈ ಈ ಒಂದು ಸ್ವರಗಳು, ವ್ಯಂಜನಗಳು, ಯೋಗವಾಹಕಗಳ ಬಗ್ಗೆ ಜ್ಞಾನವು ಲಭ್ಯವಾಗುತ್ತೋ, ಇದು 25% ಭಾಷಾಭ್ಯಾಸದ ಅನುಭವವನ್ನು ತೋರಿಸುತ್ತದೆ. ಆ ಇಂದ ಕ್ಷವರೆಗೆ, ಳ ಕ್ಷವರೆಗೆ, ಜ್ಞ, ತ್ರ ಇದೆಲ್ಲ ಇತ್ತು, ಈಗ ಹೋಗ್ಬಿಟ್ಟಿದೆ, ಅಕ್ಷರಗಳಿಲ್ಲ ಹಳೆಗನ್ನಡ. ಈಗ ಈ ಒಂದು ವರ್ಣಮಾಲೆಯಲ್ಲಿ ಮನುಷ್ಯನಿಗೆ ಜ್ಞಾನ ಲಭಿಸಿದರೆ, ಜ್ಞಾನ ಲಭ್ಯವಾದರೆ ಆ ಮನುಷ್ಯ ಆ ಕನ್ನಡ ಅಕ್ಷರಗಳನ್ನು ಕಾಗುಣಿತದ ಸಹಾಯದಿಂದ ಓದುತ್ತಾರೆ, ಬರೆಯುತ್ತಾರೆ ಅನ್ನೋದು ಖಂಡಿತ ಮತ್ತು ಖಚಿತವಾಗುತ್ತೆ. ಅಕ್ಷರಗಳ ವಿನಃ ಕಾಗುಣಿತಾಕ್ಷರಗಳಾಗಿರ್ಬೋದು, ವ್ಯಾಕರಣ ಆಗಿರಬಹುದು, ಮುಂದಿನ ಅಭ್ಯಾಸವಾಗಿರ್ಬೋದು, ವಿದ್ಯೆಗೆ ಸಂಬಂಧಪಟ್ಟಂಥ ಅಭ್ಯಾಸವಾಗಿರ್ಬೋದು, ಸಾಧ್ಯವಾಗೋದಿಲ್ಲ. ಅದರಿಂದಾಗಿ ಯಾವುದೇ ಒಂದು ಭಾಷೆಯನ್ನು ಕಲಿಬೇಕಂದ್ರೆ ಅದರಲ್ಲಿ ಇರ್ತಕ್ಕಂಥ ವರ್ಣಮಾಲೆಯನ್ನು ಕಲಿತಕ್ಕಂಥದ್ದು ಅಗತ್ಯ ಇರುತ್ತೆ. ಇಂಗ್ಲೀಷ್ ಭಾಷೆ, ಆಂಗ್ಲ ಭಾಷೆ, ಅದಕ್ಕೂ ವರ್ಣಮಾಲೆ ಕಲಿಬೇಕು. ಹಿಂದಿ ಭಾಷೆ, ಅದಕ್ಕೂ ವರ್ಣಮಾಲೆಯನ್ನು ಕಲಿಬೇಕು ಅಲ್ವಾ? ನಂತರದಲ್ಲಿ ಆ ಒಂದು ಜ್ಞಾನಕ್ಕೆ ಮುಂದುವರೆದಂಥ ಅಭ್ಯಾಸಗಳನ್ನು ಮಾಡಬೇಕು. ಹಾಗೆಯೇ ಈ ಒಂದು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲೂ ಕೂಡ ಅಷ್ಟೆ, 25% ಜಾಗೃತವಾದರೆ ವರ್ಣಮಾಲೆ ಅದರ ಅಕ್ಷರಗಳನ್ನು ಕಲಿತಂತೆ. ಯಾವಾಗ ಅಕ್ಷರಗಳನ್ನು ಕಲಿತಂತೆ, ವರ್ಣಮಾಲೆಯನ್ನು ತಿಳಿದಂತೆ ಧ್ಯಾನದಲ್ಲಿ, ನಂತರದಲ್ಲಿ ಕಾಗುಣಿತವನ್ನು ಕಲಿಯಲಾಗುತ್ತೆ, ಅದರಲ್ಲಿ ಮುಂದುವರೆದಂತಹ ವ್ಯಾಕರಣವನ್ನು ತಿಳಿಯಲಾಗುತ್ತೆ, ನಂತರದಲ್ಲಿ ಪಾಠಗಳನ್ನು ಓದಲಾಗುತ್ತೆ, ನಂತರದಲ್ಲಿ ಅಭ್ಯಾಸವನ್ನು ಮಾಡಲಾಗುತ್ತೆ, ಪರೀಕ್ಷೆಯನ್ನು ಬರೆಯಲಾಗುತ್ತೆ ಮತ್ತು ಉತ್ತೀರ್ಣವಾಗಲಾಗುತ್ತೆ. ಅದೇ ರೀತಿಯಾಗಿ ಧ್ಯಾನಾಭ್ಯಾಸದಲ್ಲಿ ತಗೋಬೋದು. 25% ಆದವರು ಮುಂದೆ ಓದುತ್ತಾರೆ, ಯಶಸ್ಸು ಪಡೀತಾರೆ ಅಂತ ಅರ್ಥ ಅದು ಧ್ಯಾನದಲ್ಲಿ.
ಧ್ಯಾನದಲ್ಲಿ ಪ್ರಗತಿಯನ್ನು ಸಾಧಿಸ್ತಾರೆ, ಕುಂಡಲಿನಿ ಶಕ್ತಿ ಜಾಗೃತಿ ಮಾಡ್ಕೋತಾರೆ, ಚಕ್ರ ಜಾಗೃತಿಗಳಾಗ್ತಾವೆ. ಹಂತ ಹಂತವಾಗಿ ಹಿಂದೆ ತಲುಪೋದಿಲ್ಲ. ಯಾರು ಜಾಗೃತಿ ಮಾಡ್ಕೊಳ್ಳೋದಕ್ಕೆ ಹರಸಾಹಸವನ್ನು ಪಡ್ತಾರೆ ಈ ಸಂದರ್ಭದಲ್ಲಿ, ಅದೇ ಕಷ್ಟ ಸಾಧ್ಯ. ನಂತರದಲ್ಲಿ ಒಂದು ಸಾರಿ ಆ ಜಾಗೃತಿಯ ಸ್ಥಿತಿ ಲಭ್ಯವಾದರೆ ಯಾವುದೇ ಕಾರಣಕ್ಕೂ ಜೀವ ತನ್ನತನವನ್ನು ಮರೆಯುವುದಿಲ್ಲ. ತನ್ನತನ ಯಾವುದು? ಸಕಾರಾತ್ಮಕತೆ, ಶ್ರೇಷ್ಠಕತೆ, ಶುಭ ಗುಣಗಳು, ಶಕ್ತಿಯುತತೆ, ಆತ್ಮದ ಪ್ರಬಲತೆ, ಶಾಶ್ವತ ಸ್ಥಿತಿ. ಮನುಷ್ಯನನ್ನು ನೋಡಿ, ನಾ ಯಾವಾಗ ಸಾಯ್ತೀನೋ, ನನಗೇನಾಗುತ್ತೋ, ಆಹಾರ ತಿಂದೋದ್ರೆ ನನ್ನ ಶರೀರ ಒಣಗುತ್ತೆ, ನೀರು ಕುಡಿತೋದ್ರೆ ಏನಾಗ್ಬಿಡುತ್ತಪ್ಪ, ಇನ್ನಿತರ ಎಷ್ಟೆಷ್ಟು ಮನುಷ್ಯನ ಸಾವಿಗೆ ನೂರಾರು ಕಾರಣ ಇದ್ದ. ಅದೆಲ್ಲ ಯಾವುದೋ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಸಾವು ಮನುಷ್ಯನಿಗೆ ಯಾವ್ಯಾವ ರೀತಿಯಾಗೆಲ್ಲ ಬರುತ್ತೆ ಅಂತ ನೋಡಿ. ಅದು ನೋಡ್ಬಿಟ್ರೆ ಭಯಂಕರ ಅನಿಸುತ್ತೆ. ಅಷ್ಟು ಸಮಸ್ಯೆಗಳ ಮಧ್ಯೆ ಜೀವ ಬದುಕುತ್ತೆ. ಈ ಶಾಶ್ವತ ಅಂತಕ್ಕಂಥ ಸ್ಥಿತಿ ಅನ್ನೋದು ತಿಳಿದಾಗ ಎಷ್ಟು ಸಂತೋಷ ಆಗುತ್ತೆ. ಆ ಜೀವ ತನ್ನನ್ನು ತಾನು ಹುಡ್ಕೋಬಿಡುತ್ತೆ. ಕಳೆದು ಹೋಗಿರುವ ಕೋಟಿ ಜೀವರಾಶಿಗಳ ಮಧ್ಯೆ ತನ್ನನ್ನು ತಾನು ಹುಡುಕೋಬಿಡುತ್ತೆ. ಎಂಥ ಅದೃಷ್ಟವಂತ ಜೀವ ಅದು. 25% ಜಾಗೃತಿ ಆದರೆ ಸಾಕು, 75% ರೀಚ್ ಆಗಿಯೇ ಆಗುತ್ತೆ. ಯಾಕೆಂದರೆ ತನ್ನ ಮೂಲ ಗೊತ್ತಾಗ್ಬಿಡುತ್ತೆ, ತನ್ನ ಊರು ಯಾವುದು, ನಾನೇನು, ನನ್ನ ಶಕ್ತಿ ಏನು, ನನ್ನ ಮಾರ್ಗ ಯಾವುದು, ಅದು ಗೊತ್ತಾಗ್ಬಿಟ್ಟಿದೆ. ಹಿಂದಕ್ಕೆ ಬರ್ಲಿಕ್ಕೆ ಸಾಧ್ಯನೇ ಇರೋದಿಲ್ಲ. ಆ ಸಂದರ್ಭದಲ್ಲಿ ನೀವು ಅವಶ್ಯವಾಗಿ ಮುಂದುವರಿತೀರ ಸಕಾರಾತ್ಮಕವಾಗಿ. ಹೀಗಿದ್ದಂಥ ಸಂದರ್ಭದಲ್ಲಿ ಯಾವ್ಯಾವ ಔಷಧಿ ಲಭ್ಯ ಆಗುತ್ತೆ ದೇಹಕ್ಕೆ, ಜೀವಕ್ಕೆ ಮತ್ತು ಆತ್ಮಕ್ಕೆ? ಔಷಧಿ ಯಾವ್ದು ಲಭ್ಯ ಆಗುತ್ತೆ? ಆ ಔಷಧಿ ಒಂದು ಸಕಾರಾತ್ಮಕತೆಯನ್ನು, ಶಾಂತಿ ಮತ್ತು ಶಕ್ತಿಯನ್ನು ಕೊಡ್ತಕ್ಕಂಥದ್ದಾಗುತ್ತೆ. ಮತ್ತು ಆ ಜೀವವನ್ನು ಭಯದಿಂದ ಮುಕ್ತವಾಗಿಡುತ್ತೆ. ಯಾವ ಯಾವ ರೀತಿಯಾದಂಥ ಭಯ? ಹುಟ್ಟು, ಸಾವು, ಪುನರಪಿ ಜನನಂ ಪುನರಪಿ ಮರಣಂ ಅಂತ ಕರಿತೇವೆ. ಹಾಗೆ ಯಾವುದಾದ್ರೂ ಬಾಧೆಗೆ ಒಳಗಾಗ್ತಕ್ಕಂಥ ನೋವುಗಳು, ಇದರಿಂದ ಎಲ್ಲದರಿಂದ ಮುಕ್ತ ಆಗ್ಬಿಡುತ್ತೆ ಆ ಜೀವಕ್ಕೆ. ಈ ಭೂಮಂಡಲ ಎಂಬತಕ್ಕಂಥದ್ದೇನಿದೆ, ಪ್ರತಿಯೊಂದು ನೀವು ತಗೊಳ್ಳಿ, ಮನುಷ್ಯನ ಸುಖ ತಗೊಳ್ಳಿ, ದುಃಖ ತಗೊಳ್ಳಿ, ಜೀವನ ತಗೊಳ್ಳಿ, ಆಚರಣೆ ತಗೊಳ್ಳಿ, ಕಾರ್ಯ ಮಾಡಲಿ, ಕೆಲಸ ಮಾಡಲಿ, ನಿದ್ದೆ ಮಾಡಲಿ, ಊಟ ಮಾಡಲಿ, ಪ್ರವಾಸ ಮಾಡಲಿ, ಇನ್ನಿತರ ಕಾರ್ಯಗಳನ್ನು ಮಾಡಲಿ, ಕಲೆ, ಚಟುವಟಿಕೆ, ಕ್ರೀಡಾರಂಗ ಇತ್ಯಾದಿ, ಸೈಂಟಿಸ್ಟ್ಗಳಾಗಿರ್ಬೋದು, ರಾಜಕೀಯದವರಾಗಿರ್ಬೋದು, ಯಾವುದೇ ವಿಭಾಗವನ್ನು ತಗೊಂಡ್ರೂ ಈ ಜಗತ್ತಿನಲ್ಲಿ ಲಭ್ಯವಾಗುವುದು ಒಂದೇ, ಅದು ಶಾಶ್ವತವಾದದ್ದು ಅನುಭವ. ನಮ್ಮ ಭೂಮಂಡಲದಲ್ಲಿ ಯಾವ ಮೂಲೆಯಲ್ಲಿ ಎಲ್ಲೆಲ್ಲಿ ಯಾರ್ಯಾರಿದ್ರೂ ಕೂಡ ಅಷ್ಟೆ, ಅವ್ರು ಒಳ್ಳೇದು ಮಾಡಿಕೊಂಡ್ರು, ಕೆಟ್ಟದ್ದು ಮಾಡಿಕೊಂಡ್ರು, ಯಾವುದು ರೂಪದಲ್ಲಿದ್ರೂ ಕೂಡ ದೊರೆತಕ್ಕಂಥದ್ದು ಒಂದೇ ಅನುಭವ. ಯಾಕೆ ಇದು ಪಾಠಶಾಲೆ, ಭೂಮಿ ಪಾಠಶಾಲೆ, ಶಿಕ್ಷಣ ಸಂಸ್ಥೆ.
ಭೂಮಿ ಪಾಠಶಾಲೆ, ಶಿಕ್ಷಣ ಸಂಸ್ಥೆ. ನೀವು ಶಿಕ್ಷಣವನ್ನು ಕಲೀಲಿಕ್ಕೆ ಲಕ್ಷ ಲಕ್ಷ ದುಡ್ಡು ಕೊಟ್ಟು ಹೋಗ್ತೀರಾ, ಅಲ್ಲಿ ಏನು ತಗೊಬರ್ತೀರಾ? ಅವ್ರು ಕೊಟ್ಟಿದ್ದ ಬುಕ್ಕೇನು ಇಟ್ಕೋತೀರಾ ಸದಾ? ಅವ್ರು ಹೇಳ್ಕೊಟ್ಟಿದ್ದ ಪಾಠನೇನು ಸದಾ ಕೇಳ್ತಾ ಕೂತ್ಕೋತೀರಾ? ಇಲ್ಲ ಅಲ್ವಾ? ಒಂದೊಂದು ತರಗತಿ ಮುಗಿದ್ಮೇಲೆ ಪಾಸಾಗಿ ಹೋಗ್ತೀರಾ, SLC ಆಗುತ್ತೆ, PUC ಆಗುತ್ತೆ, ಡಿಗ್ರಿಗಳಾಗುತ್ತೆ, ಜಾಬ್ಗೆ ಹೋಗ್ತೀರಾ. ಆಗ ಯಾವ ಪುಸ್ತಕನೂ ಇಲ್ಲ, ಯಾವ ಸ್ಕೂಲು ಇಲ್ಲ, ಯಾವುದು ಇಲ್ಲ. ನಿಮ್ಮ ಜೊತೆ ಬಂದಿದ್ದು ಯಾವುದು ಹಾಗಾದರೆ? ಅನುಭವ. ಮಾಸ್ಟರ್ ಹೇಳ್ಕೊಟ್ಟಿರ್ತಕ್ಕಂಥ ಅನುಭವ, ಟೀಚರ್ ಹೇಳ್ಕೊಟ್ಟಿರ್ತಕ್ಕಂಥದ್ದು ಅನುಭವ. ನೀವು ಆ ಸಂದರ್ಭದಲ್ಲಿ ವಿದ್ಯಾರ್ಥಿಯಾಗಿ ಕಷ್ಟ ಸುಖಗಳನ್ನು ಅನುಭವಿಸಿದ್ರಲ್ಲ, ಆ ಅನುಭವ ಏನು ತೊಗೊಂಡು ಬಂದ್ರಿ? ಶಿಕ್ಷಣ ಸಂಸ್ಥೆಯಲ್ಲಿ ಏನು ತೊಗೊಂಡು ಬಂದ್ರಿ? ಅನುಭವಗಳನ್ನು ತಂದಿರಿ. ಹಾಗೆಯೇ ಈ ಮನುಷ್ಯ ಜೀವನ ಕಷ್ಟ ಸುಖ ನಷ್ಟ ಬಾಧೆ ಅನುಕೂಲ ಅನಾನುಕೂಲ ಯಾವುದೇ ಆಗಿರಬಹುದು, ಆ ಎಲ್ಲದರಲ್ಲೂ ಪಡಿತಕ್ಕಂಥದ್ದೇ ಅನುಭವ. ಇದು ಭೂಮಿ ಪಾಠಶಾಲೆ. ಜಗನ್ಮಾತೆ ಭೂಮಾತೆ ಅವಳ ಮಡಿಲಿನಲ್ಲಿ ನಾವೆಲ್ಲ ಪಾಠ ಕಲಿತಾ ಇದ್ದೇವೆ. ಜೀವ ಜಗತ್ತು ಈ ಯಾನ, ಯಾನ ಅಂದರೆ ಪ್ರಯಾಣ, ಪ್ರವಾಸ. ಈ ಪ್ರವಾಸದಲ್ಲಿ ನಾವು ತಾಯಿಯ ಮಡಿಲಲ್ಲಿದ್ದೇವೆ. ಈ ಜೀವದ ಪ್ರವಾಸದಲ್ಲಿ ನಾವು ತಾಯಿಯ ಮಡಿಲಲ್ಲಿದ್ದೇವೆ. ನಾವೇನನ್ನು ಪಡ್ಕೋತೀವಿ? ಅನುಭವವನ್ನು ಪಡ್ಕೋತೀವಿ. ಹಾಗಾಗಿ ಈ ಜಗತ್ತಿನಾದ್ಯಂತ ಇರ್ತಕ್ಕಂಥ ಜೀವರಾಶಿಗಳ ಉದ್ದೇಶ ಅನುಭವವನ್ನು ಪಡೆಯೋದು. ಅದು ಒಳ್ಳೆಯದಾಗಿರ್ಬೋದು, ಕೆಟ್ಟದಾಗ್ಬೋದು, ನೋವಾಗಿರ್ಬೋದು, ಸುಖ ಆಗಿರ್ಬೋದು, ಇಷ್ಟನ್ನೇ ಇಲ್ಲಿ ಪಡ್ಕೊಳ್ಳೋದು. ಇಂತಹ ಪಡ್ಕೊಳ್ಳುವಿಕೆಯಲ್ಲಿ ಯಾವುದನ್ನು ಅನುಭವಿಸಿದ್ರು ಕೂಡ ಅನುಭವ ಏನು ಪಡ್ಕೊಳ್ಳುತ್ತೆ? ಕಷ್ಟ ಸುಖ ಯಾವುದನ್ನು ಅನುಭವ ತಗೊಬಿಡುತ್ತೆ. ಕಷ್ಟ ಅಂದರೆ ಹೀಗಿರುತ್ತೆ, ಸುಖ ಅಂದರೆ ಹೀಗಿರುತ್ತೆ ಅಂತ ಅನುಭವ ಏನು ತಗೊಳ್ಳುತ್ತೆ? ಅದಕ್ಕೆ ಯಾವುದು ನೋವು ಬಾಧೆ ಇಲ್ಲ, ಹಾನಿ ಇಲ್ಲ, ದುಃಖ ಇಲ್ಲ, ಸಂಕಟ ಇಲ್ಲ, ಭಯ ಇಲ್ಲ. ಯಾವ್ದು ಲಭ್ಯ ಆಯಿತು ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ? ಮೊದಲನೇದಾಗಿ ಭಯಗಳಿಂದ ಮುಕ್ತವಾಗ್ತಕ್ಕಂಥದ್ದು, ಹಾನಿಯಿಂದ ಮುಕ್ತವಾಗ್ತಕ್ಕಂಥ ವಿಧಾನಗಳು ಲಭ್ಯವಾಗ್ತವೆ. ಯಾವುದು? ಅನುಭವ. ನಮಗೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಆತ್ಮಗಳ ಹಾವಳಿಯಾಗಿದೆ, ಭೂತ ಪ್ರೇತಗಳು ತೊಂದರೆ ಕೊಡ್ತಾವೆ, ಜನ ತೊಂದರೆ ಕೊಡ್ತಾವೆ, ನನಗೆ ಶರೀರದಲ್ಲಿ ನೋವಾಗಿದೆ, ಅಲ್ಲ ಆರೋಗ್ಯ ಸಮಸ್ಯೆ ಆಗಿದೆ, ಮಾನಸಿಕ ಸಮಸ್ಯೆ ಆಗಿದೆ, ಹಣ ನಷ್ಟ ಆಯಿತು, ಜಾಬ್ ಇಲ್ಲ, ಆಗಿಲ್ಲ, ಏನೇನು ವ್ಯಾಪಾರದಲ್ಲಿ ನಮ್ಗೆ ಅಭಿವೃದ್ಧಿ ಇಲ್ಲ, ನಮ್ಮ ಕುಟುಂಬದಲ್ಲಿ ಜಗಳಾಡ್ತಾರೆ, ಮನೆಯವರೆಲ್ಲ ದೂರ ಆದರು, ಮನೆಯವರೆಲ್ಲ ಈಗ ಮೋಸ ಮಾಡ್ತಾರೆ, ಹಿತಶತ್ರುಗಳಾಗಿದ್ದಾರೆ, ಪರಿಚಯದವ್ರು ಈಗ ಮಾಡ್ತಾರೆ, ಏನೇನು ನಿಮಗೆ ಘಟನೆಗಳು ನಡೀತಾವೆ, ಎಲ್ಲ ಅನುಭವ ಅನುಭವ ಅನುಭವ. ಅದು ಶಿಕ್ಷಣ ಸಂಸ್ಥೆ, ಗುರುಕುಲ. ಇದು ಭೂಮಾತೆ ಮಡಿಲು ಗುರುಕುಲ. ನೀವೇನು ತಗೋತಾ ಇದ್ರಿ? ಶಿಕ್ಷಣ ತಗೋತಾ ಇದ್ದೀರಿ. ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ನೀವೇನು ತಗೊಂಡಿದ್ದೀರಿ? ಶಿಕ್ಷಣ ತಗೊಂಡ್ರಿ. ಒಬ್ಬ ಮನುಷ್ಯನಿಗೆ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ಯಶಸ್ಸಾಗಿರೋದು, ಯಶಸ್ಸು ಅಂದರೆ ನೋವಿನಿಂದ ಮುಕ್ತ ಆಗ್ತಕ್ಕಂಥದ್ದು ಅದೇ. ಇಲ್ಲ ಯಶಸ್ಸಾಗಿಲ್ಲ, ಇನ್ನು ಬಾಧೆಯಲ್ಲಿದೆ ಅಂದರೆ ಇನ್ನೂ ಶಿಕ್ಷಣ ಪಡ್ಕೋತಾ ಇದೆ, ಅನುಭವ ಪಡ್ಕೋತಾ ಇದೆ. ಒಬ್ರು ಕಡಿಮೆ ಪಡ್ಕೋತಾರೆ, ಒಬ್ರು ಹೆಚ್ಚು ಪಡ್ಕೋತಾರೆ, ಒಬ್ರು ಜಾಸ್ತಿ ಪಡ್ಕೋತಾರೆ. ಅವರವರ ಅನುಭವ ಅವರವರ ಸ್ವತ್ತು.
ಅವರವರ ಅನುಭವ ಅವರವರ ಆಸ್ತಿ. ಏಕೆಂದರೆ ಇದು ಅದಕ್ಕೋಸ್ಕರ ನೀವು ಪ್ರಯಾಣ ಮಾಡ್ಕೊಂಡು ಬಂದಿರೋದು ಭೂಮಿ ಮೇಲೆ. ಈ ಅನುಭವ ಬಿಟ್ಟರೆ ಪಾಪ ಪುಣ್ಯದ ರೂಪದಲ್ಲಿ ಇದನ್ನು ತೊಗೊಂಡೋಗೋದು, ಇದನ್ನು ಬಿಟ್ಟರೆ ಏನೂ ತೊಗೊಂಡೋಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ. ಹಾಗಾಗಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಯಾವುದು ಶಾಶ್ವತ, ಯಾವುದು ಆರೋಗ್ಯಪೂರ್ಣವಾಗಿರ್ತಕ್ಕಂಥದ್ದಕ್ಕೆ ಏನು ಪಡ್ಕೋತೀರಾ, ಅನುಭವ ಪಡ್ಕೋತೀರಾ. ವಿಶೇಷವಾಗಿ ಇದು ಯಾವ ಅನುಭವವನ್ನು ಕೊಡುತ್ತೆ, ದೇಹವನ್ನು ಹೇಗೆ ರಕ್ಷಿಸ್ಕೋಬೇಕು, ಜೀವವನ್ನು ಹೇಗೆ ಶುದ್ಧವಾಗಿ ಇಟ್ಕೋಬೇಕು, ಕರ್ಮ ಹೇಗೆ ಶುದ್ಧ ಇಟ್ಕೋಬೇಕು, ಹೇಗೆ ಜೀವನವನ್ನು ನಡೆಸಬೇಕು ಅನ್ನೋದನ್ನು ತಿಳ್ಕೊಳ್ಳುತ್ತೆ. ಆತ್ಮಕ್ಕೇನು ಬೇಕು? ಶಕ್ತಿ ಬೇಕು ಪ್ರಯಾಣಕ್ಕೆ, ಆಯಸ್ಸಿಗೆ. ಇದರ ಬಲ ಹೆಚ್ಚಾಗಬೇಕು, ಇಲ್ದಿದ್ರೆ ನಶಿಸಿ ಹೋಗುತ್ತೆ ಆತ್ಮ. ತನ್ನ ಶಕ್ತಿಯನ್ನು ಕಳ್ಕೊಂಡು ಇನ್ನೊಂದು ಆತ್ಮದ ಜೊತೆಗೆ ಲೀನ ಆಗಿಬಿಡುತ್ತೆ. ಇದೆಲ್ಲ ತಿಳ್ಕೊತೀರಲ್ವ? ಇದ್ಯಾವುದು ಔಷಧಿ, ಬದುಕುವ ಕಲೆ. ದೇಹ ರಕ್ಷಣೆಗೆ ಬೇಕಾಗಿರ್ತಕ್ಕಂಥ ಯಾವ ಆಹಾರ, ಯಾವ ವಿಚಾರ. ಆಹಾರ ದೇಹಕ್ಕಾಯಿತು, ವಿಚಾರ ಮನಸ್ಸಿಗಾಯಿತು, ಆಚರಣೆ ಜೀವನಕ್ಕಾಯಿತು. ಇದರಿಂದಾಗಿ ದೇಹ, ಜೀವ, ಆತ್ಮ ಇವು ಮೂರರ ಸದ್ಗತಿ ಸಕಾರಾತ್ಮಕತೆಗೆ ದೊರೆತಕ್ಕಂಥದ್ದು ಅನುಭವ, ಇದು ಔಷಧಿ. ಹಾಗೆ ಪ್ರಾಕೃತಿಕವಾಗಿ ಯಾವ ಔಷಧಿ ಸಿಗಬೇಕು ದೇಹವನ್ನು ರಕ್ಷಣೆಗೆ ಗೊತ್ತಾಗುತ್ತೆ, ಜ್ಞಾನ ಗೊತ್ತಾಗುತ್ತೆ, ತಿಳುವಳಿಕೆ ಗೊತ್ತಾಗುತ್ತೆ. ಸಂಕಟ ಬಂದಾಗ ವೆಂಕಟರಮಣ, ಶ್ರೀರಮನ್ ನಾರಾಯಣನನ್ನು ದರ್ಶನವನ್ನು ಮಾಡ್ತೀರಿ, ತಾಯಿಯನ್ನು ದರ್ಶನವನ್ನು ಮಾಡ್ತೀರಿ, ದೇಗುಲಗಳ ದರ್ಶನವನ್ನು ಮಾಡ್ತೀರಿ, ದೇಗುಲಗಳಿಗೆ ಹೋಗ್ತೀರಿ, ದೈವವನ್ನು ದರ್ಶನ ಮಾಡ್ತೀರಿ, ನಿಮ್ಮ ಮನೆ ದೇವ್ರ ಕುಲ ದೇವರನ್ನು ಪೂಜಿಸ್ತೀರಿ, ನಿಮ್ಮಿಷ್ಟ ದೇವರನ್ನು ಪೂಜಿಸ್ತೀರಿ. ಇದೆಲ್ಲ ಭಾಗ್ಯ ಅಲ್ವೇ, ಸಂಪತ್ತು, ಐಶ್ವರ್ಯ, ಇದು ಆರೋಗ್ಯ, ಎಂದೂ ಮುಗಿಯದ ಆರೋಗ್ಯ ಭಗವಂತನ ಕೃಪೆ. ಅದನ್ನು ಪಡೆಕೊಳ್ಳಿಕ್ಕೆ ಹೋಗ್ತೀರಲ್ವಾ? ಧ್ಯಾನಾಭ್ಯಾಸದಲ್ಲಿ ಕುಂಡಲಿನಿ ಶಕ್ತಿ ಜಾಗೃತಿಯ ಸಂದರ್ಭದಲ್ಲಿ ಯಾವುದು ದೇಹವನ್ನು ರಕ್ಷಿಸುತ್ತದೆ ಅದು ಭಗವಂತನ ಕೃಪೆ. ಭಗವಂತನ ಕೃಪೆ ಇದ್ದರೆ ನೀನು ಈ ಆಹಾರ ತಿನ್ನಬೇಕು, ಹೀಗಿರಬೇಕು, ಜ್ವರ ಬಂದರೆ ಹೀಗೆ ಮಾಡಬೇಕು, ಚಳಿ ಬಂದರೆ ಹೀಗೆ ಮಾಡಬೇಕು, ಅದು ಬರ್ದಂತೆ ಹೀಗೆ ನಡ್ಕೋಬೇಕು, ಈ ತತ್ವಗಳನ್ನು ಈ ರೀತಿಯಾಗಿ ಸಂರಕ್ಷಣೆ ಮಾಡಬೇಕು, ವಾತ ಪಿತ್ತ ಕಫವನ್ನು ಹೀಗೆ ಬ್ಯಾಲೆನ್ಸ್ ಮಾಡಬೇಕು, ವಾತವನ್ನು ಈ ಆಹಾರ ಒಂದು ಸಕಾರಾತ್ಮಕವಾಗಿಡುತ್ತೆ, ಪಿತ್ತವನ್ನು ಈ ಆಹಾರ ಒಂದು ಸಮತೋಲನವಾಗಿಡುತ್ತೆ, ಕಫವನ್ನು ಈ ಆಹಾರ ಒಂದು ಸಮತೋಲನವಾಗಿಡುತ್ತೆ. ನೀನು ಹೀಗೆಲ್ಲ ಹೀಗೆ ಮಾಡ್ಕೋಬೇಕು. ಈ ಜ್ಞಾನ ಕೊಡೋರು ಯಾರು, ಈ ತಿಳುವಳಿಕೆ ಕೊಡೋರು ಯಾರು, ನಿಮಗೆ ವೇದಿಕೆ ಕೊಡೋರು ಯಾರು, ಭೂಮಿ ಮೇಲೆ ನಿಮ್ಮ ಆಯಸ್ಸನ್ನು ಕೊಡೋರು, ನಿಮ್ಮ ಬುದ್ಧಿಯನ್ನು ಸ್ಥಿರವಾಗಿಡೋರು ಭಗವಂತ. ಹಾಗಾಗಿ ದೇಹದ ಆರೋಗ್ಯ, ಮನಸ್ಸಿನ ಆರೋಗ್ಯ, ಆತ್ಮದ ಆರೋಗ್ಯ ಮತ್ತು ಶಕ್ತಿಯನ್ನು ಕಾಪಾಡ್ತಕ್ಕಂತಹ ಅವಿನಾಶಿ ಗುಣ ಮತ್ತು ಶಕ್ತಿಯನ್ನು ಕೊಡ್ತಾರೆ. ಇದರ ಪ್ರಾಪ್ತಿಯಾಗತ್ತೆ. ನಿಮಗೆ ಗೊತ್ತೇ ಆಗೋದಿಲ್ಲ ದೇಹ ಯಾವ ರೀತಿಯಾಗಿ ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿ ಯೂನಿವರ್ಸ್ನಲ್ಲಿ ಇರ್ತಕ್ಕಂಥ ಎನರ್ಜಿಯನ್ನು ಪಡ್ಕೊಂಡು ಸಮತೋಲನತೆಯನ್ನು ಕೈಕೊಳ್ಳುತ್ತೆ. ಯಾವ ಸಮತೋಲನತೆ? 5 ತತ್ವಗಳ ಸಮತೋಲನತೆ. ಭೂತತ್ವದಲ್ಲೂ ವ್ಯತ್ಯಾಸ ಆಗೋದಿಲ್ಲ, ಜಲತತ್ವದಲ್ಲೂ ವ್ಯತ್ಯಾಸ ಆಗೋದಿಲ್ಲ, ಅಗ್ನಿತತ್ವ, ವಾಯುತತ್ವ, ಆಕಾಶ ತತ್ವದಲ್ಲೂ ಕೂಡ ವ್ಯತ್ಯಾಸ ಆಗೋದಿಲ್ಲ. ಪ್ರಕೃತಿ ಆ ರೀತಿಯಾಗಿ ಸಹಜವಾಗಿ ಯಾವ ಮರ ಉತ್ಪನ್ನವಾಗಿದೆಯೋ ಮರದಲ್ಲಿರುವ ಎಲೆಯನ್ನು ಸಮಾನಾಂತರವಾಗಿ ಪೋಷಣೆ ಮಾಡುವುದು ಬೇರಿನಿಂದಲೂ ಹೀರಿಕೊಳ್ತಕ್ಕಂತಹ ನೀರು ಭೂಮಿಯಲ್ಲಿನ ಸತ್ವವೇ ವಿನಃ ಬೇರೆ ಏನಲ್ಲ.
ಪ್ರಕೃತಿಯ ಶಕ್ತಿಯನ್ನು ಹೀರ್ಕೊಳ್ಳುತ್ತೆ. ಅದು ಸಹಜವಾಗಿ ಹೀರ್ಕೊಂಡು ತನ್ನ ಮರದಲ್ಲಿನ ಎಲ್ಲ ಅರಳಿ ಮರ ನೋಡಿ ಬೇಕಾದರೆ ಯಾವುದೇ ಮರಗಳನ್ನು ನೋಡಿ ಸಮಾನಾಂತರವಾಗಿ ಎಲೆಗಳಿಗೆ ಆ ಸೌಂದರ್ಯ, ಶಕ್ತಿ, ರೂಪವನ್ನು ಕರುಣಿಸುತ್ತೆ, ಕೊಡುತ್ತೆ. ಹಾಗೆ ದೇಹ ಕೂಡ ಅಷ್ಟೇ. ನೀವು ಸಕಾರಾತ್ಮಕವಾಗಿದ್ದಂಥ ಪಕ್ಷದಲ್ಲಿ ಸಹಜವಾಗಿ ಅದನ್ನು ಆರೋಗ್ಯವನ್ನು ಕಾಪಾಡ್ತಕ್ಕಂಥ ತತ್ವಗಳನ್ನು ತೊಗೊಬಿಡುತ್ತೆ. ಯಾಕೆಂದರೆ ನೀವೇ ತತ್ವ, ನೀವು ಐದು ತತ್ವದಲ್ಲಿ ನಿರ್ಮಾಣ ಆಗಿರೋರು. ನೀವು ತತ್ವಾತೀತ ಆಗೋದು ಈ ದೇಹವನ್ನು ಕಳ್ಕೊಂಡು ಆತ್ಮಸ್ವರೂಪದಲ್ಲಿ ಆದಾಗ. ಅಲ್ಲಿವರೆಗೂ ನೀವು ತತ್ವಗಳೇ, ಪಂಚಭೂತಗಳು ಅಂದರೆ ಭಗವಂತ. ಪಂಚಭೂತಗಳಂದರೆ ಯಾರು? ಭಗವಂತ. ನೀವು ಅದನ್ನು ಹೊತ್ಕೊಂಡಿದ್ದೀರಲ್ವ? ಜಲತತ್ವ, ಭೂತತ್ವ, ಅಗ್ನಿತತ್ವ ನಿಮ್ದ. ಅಗ್ನಿ ನೀವ, ಜಲ ನೀವ, ಭೂಮಿ ನೀವ, ವಾಯು ನೀವ, ಆಕಾಶ ನೀವ. ಒಂದಕ್ಕೆ ಹೌದು, ಇನ್ನೊಂದಕ್ಕಲ್ಲ. ಹೌದು ಅನ್ನೋದಾದರೆ ತತ್ವಗಳನ್ನು ಹೊಂದಿದ್ದೇನೆ. ಆ ತತ್ವಗಳೆಲ್ಲವೂ ಕೂಡ ಪಂಚಭೂತಗಳು, ದೈವಶಕ್ತಿಗಳು. ಅಯ್ಯೋ, ಆ ಪಂಚಭೂತಗಳನ್ನು ನಾನು ಓದಿದ್ದೇನೆ, ದೈವಶಕ್ತಿನೂ ಓದಿದ್ದೇನೆ, ನಾನು ದೈವಾನೇ, ಹೌದಲ್ವಾ? ಒಪ್ಕೊಂಡ್ರೆ ದೈವ, ಒಪ್ಕೊಳ್ದಿದ್ರೆ ನೂ ದೈವಾನೇ, ಒಪ್ಕೊಳ್ದಿದ್ರೂ ದೈವಾನೇ. ಆದರೆ ನಿಮಗೆ ಜಾಗೃತಿ ಆದಾಗ ಗೊತ್ತಾಗುತ್ತೆ, ಜಾಗೃತಿ ಇಲ್ಲದೆ ಇದ್ದಾಗ ಗೊತ್ತಾಗಿರೋದಿಲ್ಲ ಅಷ್ಟೆ. ಹಾಗಾಗಿ ಯಾವಾಗ ಸಕಾರಾತ್ಮಕ ಎನರ್ಜಿಯನ್ನು ಪಡ್ಕೊಳ್ತಕ್ಕಂಥ ವಿಧಾನವನ್ನು ದೇಹ ಆಟೋಮೆಟಿಕ್ಕಾಗಿ ಪಡ್ಕೊಬಿಡುತ್ತೆ. ಧ್ಯಾನಾಭ್ಯಾಸನ ನೀವು ನೋವನ್ನೇ ಅನುಭವಿಸ್ತಾ ಇರಲಿ, ಏನು ಪ್ರಾಬ್ಲಮ್ ಇಲ್ಲ. ನಿಮ್ಗೆ ರೋಗ ರುಜಿನಗಳೇ ಇರಲಿ, ಏನೂ ಪ್ರಾಬ್ಲಮ್ ಇಲ್ಲ. ಆದರೆ ಆ ವಿಧಾನದಲ್ಲಿ ನೀವು ಸಾಕ್ತಾ ಇದ್ದೀರಲ್ವಾ, ಈ ಒಂದು ಸಕಾರಾತ್ಮಕ ವಿಧಾನದಲ್ಲಿ ನಿಮ್ಮಲ್ಲಿ ದೈವಶಕ್ತಿಗೆ ಹಂಬಲ, ನಿಮ್ಮ ಬಗ್ಗೆ ನಿಮಗೆ ಕಾಳಜಿ, ನಿಮ್ಮನ್ನು ನೀವು ಕಂಡುಕೊಳ್ತಕ್ಕಂತಹ ಉತ್ಸಾಹ, ಆ ಮಾರ್ಗದಲ್ಲಿ ನಿರಂತರವಾದಂಥ ಪರಿಶ್ರಮ ನಿಮಗಿದ್ದರೆ ನಿಮಗೆ ಅವಶ್ಯವಾಗಿ ಈ ಕುಂಡಲಿನಿ ಶಕ್ತಿ ಜಾಗೃತಿಯಲ್ಲಿ ದೇಹದಲ್ಲಿ ಬಾಧೆಗಳು ಬರೋದಿಲ್ಲ, ರೋಗಗಳು ಬರೋದಿಲ್ಲ, ಮಾನಸಿಕ ಸಮಸ್ಯೆ ಬರೋದಿಲ್ಲ, ಮನಸ್ಸಿಗೆ ಯಾವುದೇ ಹಾನಿಯಾಗೋದಿಲ್ಲ, ನಿಮ್ಮ ಜೀವನಕ್ಕೂ ಹಾನಿಯಾಗೋದಿಲ್ಲ, ನಿಮ್ಮ ಜೀವನದ ಪ್ರಯಾಣಕ್ಕೆ ಹಾನಿಯಾಗೋದಿಲ್ಲ. ದೇಹಕ್ಕೆ ರಕ್ಷಣೆ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಮನಸ್ಸಿಗೆ ರಕ್ಷಣೆ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಬುದ್ಧಿಗೆ ರಕ್ಷಣೆ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಆತ್ಮಕ್ಕೆ ರಕ್ಷಣೆ ಸಿಗುತ್ತೆ, ಶಕ್ತಿ ಸಿಗುತ್ತೆ. ಯಾವ ರೀತಿಯಾಗಿ? ಆಟೋಮ್ಯಾಟಿಕ್ಕಾಗಿ ಪರಿಸರದಿಂದ ಸಿಗುತ್ತೆ. ಹೀಗೆ ಕುಂಡಲಿ ಶಕ್ತಿ ಜಾಗೃತಿಗೊಳಿಸ್ಕೊಳ್ಳೋದ್ರಿಂದ ಯಾವುದು ಔಷಧಿ ದೇಹವನ್ನು ರಕ್ಷಿಸುವ, ಜೀವವನ್ನು ರಕ್ಷಿಸುವ, ಆತ್ಮವನ್ನು ರಕ್ಷಿಸುವುದು ಅನ್ನುವುದಾದರೆ ಯಾವುದಾದ್ರೂ ಇದ್ದರೆ ಅದು ಪ್ರಕೃತಿಯ ಶಕ್ತಿ, ದೈವಿಕ ಶಕ್ತಿ, ದೇವರ ಅನುಗ್ರಹ, ಕೃಪೆ, ಮಾರ್ಗದರ್ಶನ, ಗುರುಗಳ ಬಲ ಈ ರೀತಿಯಾಗಿ ಪ್ರಾಪ್ತಿಯಾಗುತ್ತೆ. ಅದರಿಂದಾಗಿ ಅವಶ್ಯವಾಗಿ ಧ್ಯಾನಾಭ್ಯಾಸವನ್ನು ಮಾಡಿ ಕುಂಡಲಿ ಶಕ್ತಿ ಜಾಗೃತಿಯಲ್ಲಿ ಸುರಕ್ಷಾ ಚಕ್ರ ಅವಶ್ಯವಾಗಿ ನಿರ್ಮಾಣ ಮಾಡಿಕೊಳ್ಳಿ. ನಿಮ್ಮ ಮನದೇವ, ಇಷ್ಟದೇವ, ಕುಲದೇವ ಸ್ಮರಣೆಯನ್ನು ಮರೆಯದಿರಿ, ರಕ್ಷಣೆಯನ್ನು ಮಾಡಿ ಅಂತ ಕೇಳಿ ಧ್ಯಾನಾಭ್ಯಾಸವನ್ನು ಅವಶ್ಯವಾಗಿ ಮಾಡಿ. ಏಕೆಂದರೆ ನಿಮ್ಮನ್ನು ನೀವು ಕಂಡುಕೊಳ್ಳಿಕ್ಕೆ ಇರ್ತಕ್ಕಂಥ ಈ ಜಗತ್ತಿನಲ್ಲಿ ಏಕೈಕ ಮಾರ್ಗ ಅಂದರೆ ಅದು ಧ್ಯಾನ. ಈ ಧ್ಯಾನವನ್ನು ಬಿಟ್ಟರೆ ಬೇರೆ ನಿಮ್ಮನ್ನು ನೀವು ಕಂಡುಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಧ್ಯಾನದಲ್ಲಿ ಪ್ರಗತಿ ಸಿಗಬೇಕು, ಭಕ್ತಿ ಆಚರಣೆ ಮಾಡಬೇಕು, ಭಕ್ತಿ ಆಚರಣೆ ಮಾಡಬೇಕು, ಒಳ್ಳೆ ಗುಣಗಳನ್ನು ಬೆಳೆಸ್ಕೋಬೇಕು. ಇರ್ತಕ್ಕಂಥ ಹಾನಿಕಾರಕ ಎಲ್ಲ ಗುಣ ಲಕ್ಷಣಗಳನ್ನು, ಆಚರಣೆಗಳನ್ನು ಕೈ ಬಿಡಬೇಕು. ಬಿಟ್ಟು ಸಕಾರಾತ್ಮಕತೆ ಯಾವಾಗಲಾದರೂ ಸ್ವೀಕರಿಸಿ ಭಕ್ತಿ ಆಚರಣೆಯನ್ನು ಮಾಡಿ ನಿಮ್ಮನ್ನು ನೀವು ಮೊದಲು ಕಂಡುಕೊಳ್ತಕ್ಕಂಥ ಕಾರ್ಯವನ್ನು ಮಾಡಿ. ಆಗ ದೇಹ ಸಂಜೀವಿನಿಗೆ ಅನುಕೂಲ ಆಗುತ್ತೆ, ರಕ್ಷಣೆಗೆ, ಮನಸ್ಸಿನ ಸಂಜೀವಿನಿಯನ್ನಾಗಿ ಮಾಡಿಕೊಳ್ಳಲು ಅನುಕೂಲ ಆಗುತ್ತೆ, ರಕ್ಷಣೆಗೆ ದೈವಕೃಪೆ ಲಭ್ಯ ಆಗುತ್ತೆ. ಹಾಗೆ ಇವೆರಡೂ ಸರಿಯಾದರೆ ಆತ್ಮದ ಪ್ರಬಲತೆ ಹೆಚ್ಚಾಗುತ್ತೆ, ಯಾಕೆಂದರೆ ಪಾಪಗಳಾಗೋದಿಲ್ಲ, ಪುಣ್ಯ ಹೆಚ್ಚಾಗುತ್ತೆ, ಅದರಿಂದಾಗಿ ಆತ್ಮಿಕ ಶಕ್ತಿ ಹೆಚ್ಚಾಗುತ್ತೆ. ಇಲ್ಲಿಂದ ಹೋಗಬೇಕಾದ್ರೆ ಪಾಪ ಪುಣ್ಯ ಎರಡನ್ನು ಬಿಟ್ಟರೆ ನಿರಾಕಾರ ಸ್ವರೂಪ ಆಗ್ಬೋದು, ಪುನರಪಿ ಜನನ ಪುನರಪಿ ಮರಣಂನಿಂದ ಮುಕ್ತ ಆಗ್ಬೋದು. ಹೀಗೆ ದೇಹಕ್ಕೆ ಎಂದೂ ಖರ್ಚಾಗದಂತಹ ಸಂಜೀವಿನಿಯನ್ನು ನೀವು ಪಡ್ಕೋಬೋದು, ದೇಹಕ್ಕೆ, ಜೀವಕ್ಕೆ, ಆತ್ಮಕ್ಕೆ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರ ತಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷ ಧೂಪದ ಪೌಡರ್ ಆರ್ಡರ್ ಮಾಡ್ಬೋದು. ಇದನ್ನು ಸ್ಮೆಲ್ ತಗೊಂಡು ಮಾಕೆಗೆ ಇಟ್ಕೊಂಡು ಮನೆಗೆಲ್ಲ ಹಡ್ತಕ್ಕಂಥ ಕಾರ್ಯ ನೀವು ಮಾಡಿ, ಅದರಿಂದ ಆತ್ಮಕ ಸಮಸ್ಯೆಗಳೇ ದೂರ ಆಗ್ತವೆ, ತಂತ್ರಮಂತ್ರ ಬಾಧೆ ದೂರ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೊಳ್ಳಿ. ಹಣಕಾಸಿನ ಸಮಸ್ಯೆಗೆ ಏನು ಅಡೆತಡೆಗಳು, ಬಾಧೆಗಳಿರುತ್ತೆ ಅಂತ ಬಾಧೆಗಳು ನಿವಾರಣೆ ಆಗ್ತವೆ, ಹಣಕಾಸಿನ ಅನುಕೂಲಕ್ಕೆ ದಾರಿಯಾಗುತ್ತೆ. ಎರಡು ರೀತಿಯಾಗಿ ಆಯಿಲ್ ಇದೆ, ಆತ್ಮ ಸಮಸ್ಯೆಗೆ ನಿವಾರಣೆಗೆ ಇರ್ತಕ್ಕಂಥದ್ದು, ದೇಹಕ್ಕೆ ಬೇರೆ, ತಲೆಗೆ ಬೇರೆ. ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ, ಹಾಗೆ ಜೊತೆಗೆ ಆತ್ಮದಿಂದ ಆಗಿರ್ತಕ್ಕಂಥ ರೋಗ ರುಜಿನಗಳು ಕೂಡ ನಿವಾರಣೆ ಆಗ್ತವೆ. ತಲೆ ಕೂದಲು ಉದುರೋಗಿದ್ರು ಕೂಡ ಅದು ಬೆಳೀತಕ್ಕಂಥದ್ದಾಗುತ್ತೆ. ಅದನ್ನು ಬಳಸಿ ನೋಡಿ. ಫೋನ್ ನಂಬರ್ 6364205078, ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಎಂಬತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಷನ್ಗಳು ತಕ್ಷಣ ಸಿಗುತ್ತೆ. ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ಹೊಸ ಹೊಸ ವೀಡಿಯೋಗಳನ್ನ ವೀಕ್ಷಿಸಿ ವಿಷಯಗಳನ್ನು ತಿಳಿಬೋದು, ಅನುಕೂಲ ಕೂಡ ಮಾಡ್ಕೋಬೋದು. ಸಮಸ್ಯೆಗಳಿದ್ದರೆ ಅದು ಪರಿಹಾರಕ್ಕೂ ಕೂಡ ದಾರಿಗಳನ್ನು ನೀವು ತಿಳಿಬೋದು. ಹಾಗೆಯೇ ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಯಂತ್ರ ಮಂತ್ರ ತಂತ್ರದ ಬಗ್ಗೆ, ಧ್ಯಾನ ಯೋಗ ಕುಂಡಲಿ ಶಕ್ತಿ ಜಾಗೃತಿ ಬಗ್ಗೆ, ಮುದ್ರಾಭ್ಯಾಸದ ಬಗ್ಗೆ, ಕಾನೂನಾತ್ಮಕ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್, ಕ್ರಿಮಿನಲ್ ಇತ್ಯಾದಿ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದರೆ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.